Hello friends, welcome to K P S C booster channel. ಭಾಳ ದಿನದ ನಂತರ ವೀಡಿಯೋ ಮತ್ತೆ ಮಾಡ್ತಾ ಇದ್ದೀನಿ. ನಿಮಗೂ ಗೊತ್ತಿದೆ, ಭಾಳ ದಿನ ಆಯಿತು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನಾನಾ ಕಾರಣಗಳಿಂದ. ಇನ್ಮೇಲೆ ನಿಮಗೆ ಬರುವಂಥ ಎಲ್ಲ ಎಕ್ಸಾಮ್ಗಳಲ್ಲೂ ಯೂಸ್ ಆಗುವಂತಹ ಎಲ್ಲ ಥರ ವೀಡಿಯೋಗಳು ರೆಗ್ಯುಲರ್ ಇನ್ನು K P S C booster ಚಾನಲಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ಯಾವುದೇ ಥರದ ಕ್ಲಾಸ್ಗಳಿರಲ್ಲ. ನಿಮಗೆ ಯೂಟ್ಯೂಬಲ್ಲಿ ಬೇಜಾನ್ ಒಳ್ಳೊಳ್ಳೆ ಟೀಚಿಂಗ್ ಫೀಲ್ಡ್ ಬ್ಯಾಕ್ಗ್ರೌಂಡ್ ಇರುವಂಥ ಟೀಚರ್ಸ್ ಕ್ಲಾಸ್ ಮಾಡ್ತಾರೆ. ಈ ಒಂದು ಚಾನಲಲ್ಲಿ ಡಿಸ್ಕಷನ್ ಇರುತ್ತೆ ಮತ್ತು ಎಕ್ಸಾಮಲ್ಲಿ ಕೇಳಿರುವಂಥ questions, last year previous years ಕೇಳಿರುವಂಥ questions ಹಾಕಿರ್ತೀನಿ. ಮತ್ತು ಈ ಥರ ಡಿಸ್ಕಷನ್ ಇರುತ್ತೆ, ಯಾವ್ದು ಬರ್ಬೋದು ಅನ್ನೋದು ಟಾಪಿಕ್ ವೈಸು. ಟಾಪಿಕ್ ತ್ರೀ ಇರುತ್ತೆ, ಟಾಪಿಕ್ ಫೈವ್ ಇರುತ್ತೆ. ಇವತ್ತು ತೊಗೊಂಡಿರೋ ವೀಡಿಯೋದಲ್ಲಿ ಟಾಪಿಕ್ ಫೈವ್ ಅಂದರೆ ಐದು ಥರ ಒಂದು ಟಾಪಿಕ್ನ ಡಿಸ್ಕಷನ್ ಮಾಡ್ತೀವಿ, ಎಕ್ಸಾಮಲ್ಲಿ ಬರುವಂಥ ಸಾಧ್ಯತೆ ಇರುವಂಥದ್ದು ಅಂತ. ಯಾವುದೇ ಥರ ಕ್ಲಾಸ್ ಥರ ಅಲ್ಲ, ಇದು ಡಿಸ್ಕಷನ್ ವೀಡಿಯೋ ಆಗಿರುತ್ತೆ. ಓಕೆ, ಫಸ್ಟ್ ಒಂದು ನೋಡೋಣ, ಕಾರ್ಗಿಲ್ ವಿಜಯ್ ದಿವಸ್. ಇದು ಕೂಡ ಎಕ್ಸಾಮಲ್ಲಿ ಕೇಳಿರುವಂಥದ್ದೇ ಮತ್ತು ವೆರಿ ವೆರಿ ಇಂಪಾರ್ಟೆಂಟ್. ನಿಮಗೆಲ್ಲ ಗೊತ್ತಿದೆ, ಕಾರ್ಗಿಲ್ ವಿಜಯ್ ದಿವಸ್ನ ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಯಾವತ್ತು ಆಚರಣೆ ಮಾಡ್ತಾರೆ ಕಾರ್ಗಿಲ್ ವಿಜಯ್ ದಿವಸ್ ಅಂದರೆ, ನೀವು ಆಲ್ರೆಡಿ ಎಲ್ಲ ಸಬ್ಜೆಕ್ಟ್ನು ಓದಿರ್ತೀರಾ, ಕರೆಂಟ್ ಅಫೇರ್ಸ್ ಕೂಡ ಓದಿರ್ತೀರಾ. ಇದೊಂದು ವೀಡಿಯೋಗಳು ಈ ಫ್ರೀ ಇರೋ ಟೈಮಲ್ಲಿ ನೀವು ಸ್ಪೀಡ್ ಮೋಡ್ ಹಿಡ್ಕೊಂಡು ನೋಡುವಂಥದ್ದಾಗಿರ್ಬೋದು, ಇಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ನೋಡುವಂಥದ್ದಾಗಿರ್ಬೋದು, ಇಲ್ಲ ಈ ಥರ ಡಿಸ್ಕಷನ್ ಮಾಡೋದು ನಿಮಗೆ ಯೂಸ್ ಆಗುತ್ತೆ ಅನ್ನೋದು ಮಾತ್ರ ಈ ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೂ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಾರ್ಗಿಲ್ ವಿಜಯ್ ದಿವಸ್ ಜುಲೈ ಇಪ್ಪತ್ತಾರು. ಜುಲೈ ಇಪ್ಪತ್ತಾರು ನಮ್ಮ ದೇಶ ಹೆಮ್ಮೆ ಪಡುವಂತಹ ಒಂದು ಕೆಲಸ. ಇನ್ನೊಬ್ಬ ಎದುರಾಳಿಗೆ ನಾವೇನು ಇಂಡಿಯನ್ಸ್ ಅಂದರೆ ಏನು ಅಂತ ತೋರಿಸಿರುವಂತಹ ದಿವಸ, ನಾವೆಲ್ಲರೂ ಹೆಮ್ಮೆ ಪಡುವಂತಹ ದಿವಸ ಇದು. Exam point of view already ಕ್ವಶನ್ನ ಕೇಳಿದ್ದಾರೆ, ಅದಕ್ಕೋಸ್ಕರ ಈ ಡೇನೇ ತೊಗೊಂಡಿದ್ದೀನಿ. ನೂರಾರು ಡೇನ ಆಚರಿಸ್ತಾರೆ, ಜಾನ್, ಫೆಬ್ಬು, ಮಾರ್ಚ್ ಈ ಥರ ಎಲ್ಲ ಥರದ್ದು. ಅದರಲ್ಲಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಎಕ್ಸಾಮಲ್ಲಿ ಕೇಳಿರುವಂಥದ್ದು. ಕಾರ್ಗಿಲ್ ವಿಜಯ್ ದಿವಸ್ ಜುಲೈ ಇಪ್ಪತ್ತಾರು. ಇನ್ನು ಏನೇನು ಇಂಪಾರ್ಟೆಂಟ್ ಆಗಿರ್ಬೋದು? ಜುಲೈ ನಾನು ಯೋಚನೆ ಮಾಡಿರೋ ಪ್ರಕಾರ ಜುಲೈ ಇಪ್ಪತ್ತೆರಡು ಇಂಪಾರ್ಟೆಂಟ್. ಜುಲೈ ಇಪ್ಪತ್ತೆರಡು ಇಂಪಾರ್ಟೆಂಟ್. ಏನಿರ್ಬೋದು ಜುಲೈ ಇಪ್ಪತ್ತೆರಡು? ನಮ್ಮ ಒಂದು ರಾಷ್ಟ್ರ, ಹಾಂ ಹೇಳಿ, ನಮ್ಮ ಒಂದು ರಾಷ್ಟ್ರ ಫ್ಲ್ಯಾಗ್ನ ಅಳವಡಿಸ್ಕೊಂಡಿದ್ದು ಜುಲೈ ಇಪ್ಪತ್ತೆರಡು. ಅದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಬಿಟ್ಟರೆ ಇನ್ನೂ ಒಂದು ನಾನು ಅಂದ್ಕೊಂಡಿರೋ ಪ್ರಕಾರ ಜುಲೈ ಇಪ್ಪತ್ತೊಂಬತ್ತು. ಜುಲೈ ಇಪ್ಪತ್ತೊಂಬತ್ತು ಇದೇನಿರ್ಬೋದು ಹೇಳಿ ನೋಡೋಣ. ಜುಲೈ ಇಪ್ಪತ್ತೊಂಬತ್ತು ಹೇಳಿ, ಟೈಗರ್ ಡೇ ಅಂದರೆ ಹುಲಿ ದಿನಗಳು, ನಿಮ್ಮಂಥ ಹುಲಿಗಳ ದಿನಗಳು. ಈ ಒಂದು ಕಾರ್ಗಿಲ್ ವಿಜಯ್ ದಿವಸಲ್ಲಿ ಮೂರು ಪಾಯಿಂಟ್ ನೆನ್ಪಿಟ್ಕೋಬೇಕು. ಜುಲೈ ಇಪ್ಪತ್ತೆರಡು ರಾಷ್ಟ್ರೀಯ ಬಾವುಟ ಅಳವಡಿಸಿಕೊಂಡ ದಿನ, ಜುಲೈ ಇಪ್ಪತ್ತೊಂಬತ್ತು ಹುಲಿ ದಿನ ಅಂತ ಹೇಳ್ತಾ ಇದ್ರ ಮೇಲೆ ಏನಾದ್ರು ಕ್ವಶನ್ ಕೇಳಿದ್ದಾರೆ ನೋಡೋಣ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಕ್ವಶನ್ ಆಗಿದೆ. ಎಲ್ಲಿ ಕೇಳಿದ್ದಾರೆ? ಸ್ಟೇಟ್ ಗೌರ್ಮೆಂಟಲ್ಲೂ ಕೇಳಿದ್ದಾರೆ ಮತ್ತು ಎಸ್ ಎಸ್ ಸಿಯಲ್ಲೂ ಕೇಳಿದ್ದಾರೆ. ಕಾರ್ಗಿಲ್ ವಿಜಯ್ ದಿವಸವನ್ನು ಪ್ರತಿ ವರ್ಷ ಡ್ಯಾಶ್ ಒಂದು ಆಚರಣೆ ಮಾಡ್ತಾರೆ. ಡಿಸೆಂಬರ್ ಆರು, ಜುಲೈ ಇಪ್ಪತ್ತಾರು, ಆಗಸ್ಟ್ ಇಪ್ಪತ್ನಾಲ್ಕು, ಮೇ ಏಳು. ಸರಿಯಾದ ಉತ್ತರ ಜುಲೈ ಇಪ್ಪತ್ತಾರು. ಓಕೆ, ಇದು ಟಾಪಿಕ್ ನಂಬರ್ ಒನ್ ಅಂತ. ಇಷ್ಟೇ ಟಾಪಿಕ್ ನಂಬರ್ ಒನ್ನಲ್ಲಿ ಇಷ್ಟೇ ಡಿಸ್ಕಷನ್. ಏನು ಎಕ್ಸ್ಪ್ಲನೇಷನ್ ನೋಡೋಣ ಅಂದರೆ, ಆಪರೇಷನ್ ವಿಜಯ್ ಅಂತಲೂ ಕರೀತಾರೆ ಇದನ್ನು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮಗೂ ಮತ್ತು ಕಾಶ್ಮೀರ, ಕಾಶ್ಮೀರಕ್ಕೋಸ್ಕರ ನಮಗೂ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ನಡೆಯುತ್ತೆ. ಯಾವತ್ತಿಂದ ಅಂದರೆ ಸುಮಾರು ಮೇ ಮೂರರಿಂದ, ಮೇ ಮೂರಿಂದ ಮೇ, ಜೂನ್, ಜುಲೈ ಹತ್ತತ್ರ ಸೆವೆಂಟಿ ಸೆವೆಂಟಿ ಫೈವ್ ಡೇಸ್ ಯುದ್ಧ ಮಾಡಿ ನಾವು ವಿಜಯವನ್ನು ಸಾಧಿಸಿರುವಂಥದ್ದು. ಇದನ್ನೆಲ್ಲ ಅಷ್ಟು ಇಂಪಾರ್ಟೆಂಟ್ ಅಂದಾಗ ನೆನ್ಪಿಟ್ಕೊಳ್ಳಬೇಕು. ನಾವಂತೂ ಹೋರಾಟ ಮಾಡಿ ಪ್ರಾಣ ಕೊಡೋಕ್ಕಾಗಲ್ಲ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಮ್ಮ ಲೈಫಿಗೋಸ್ಕರ ಏನಾದರೂ ಒಂದು ಪಾಯಿಂಟ್ ನೆನ್ಪಿಟ್ಕೋಬೇಕು. ಮೂರು ಪಾಯಿಂಟ್ ಹೇಳಿದ್ದೀನಿ. ಜುಲೈ ಇಪ್ಪತ್ತೆರಡು ಬಾವುಟ ಅಳವಡಿಸಿಕೊಂಡ ದಿನ, ಜುಲೈ ಇಪ್ಪತ್ತಾರು ಅಂದರೆ ಆಪರೇಷನ್ ವಿಜಯ್ ಅಂತಲೂ ಕರೀತಾರೆ, ಪಾಕಿಸ್ತಾನದನ್ನ ಬಗ್ಗು ಬಡಿದಂಥ ದಿನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅದುವೇ ಆಪರೇಷನ್ ವಿಜಯ್, ಅದು ಕಾರ್ಗಿಲ್ ವಿಜಯ್ ದಿವಸ್ ಅಂತ. ಕಾರ್ಗಿಲ್ ಎಂಬ ಪ್ಲೇಸಲ್ಲಿ ನಡೆದಿರುವಂಥದ್ದು. ಈ ಕಾರ್ಗಿಲ್ ಎಲ್ಲಿ ಬರುತ್ತೆ? ಲೇ ಅಂದರೆ ಈಗಿನ ಲಡಾಖ್. ಆವಾಗ ಜಮ್ಮು ಕಾಶ್ಮೀರ ಅಂದು ಇವಾಗೇನು ತ್ರೀ ಸೆವೆಂಟಿ ಆ್ಯಕ್ಟ್ನ ತೆಗೆದಾಕಿದಾರಲ್ವ, ಆವಾಗಿದ್ದಂತಹ ಪ್ಲೇಸಲ್ಲಿ ನಡೆದಿರುವಂಥದ್ದು. ಇನ್ನೊಂದು ಜುಲೈ ಇಪ್ಪತ್ತೊಂಬತ್ತು ಹುಲಿ ದಿನ. ಈ ಮೂರು ಪಾಯಿಂಟ್ ಅರ್ಥ ಆಯ್ತಲ್ಲ? Topic number one. Next topic ನೋಡಿ, ಮೊಘಲರು. ಮೊಘಲರು ಅಥವಾ ದೆಹಲಿ ಸುಲ್ತಾನರು ಅಥವಾ ವಿಜಯನಗರ ಸಾಮ್ರಾಜ್ಯ. ದೆಹಲಿ ಸುಲ್ತಾನರು, ಮೊಘಲರು ಅಥವಾ ನಮ್ಮ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಮೇಲೆ ಒಂದಲ್ಲ ಒಂದು ಕ್ವಶನ್ ಇದ್ದೇ ಇರುತ್ತೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ. ಹಾಗಾದರೆ ಈಗ ನಾನು ಮಾತಾಡ್ತಿರೋದು ಮೊಘಲರ ಮೇಲೆ ಅಲ್ವಾ? ಈ ಮೊಘಲರ ಮೇಲೆ ಯಾವುದೆಲ್ಲ ಕ್ವಶನ್ ಕೇಳಿದ್ದಾರೆ, ಈಗ ಟಾಪಿಕ್ ನಾನು ಯಾಕೆ ಹಾಕೊಂಡಿದ್ದೀನಿ ಅಂದರೆ, ಮೊಘಲರ ಅರಸರ ಸೀರಿಯಲ್ ಕೇಳ್ತಾರೆ. ಬಾಬರ್, ನಂತರ ಹುಮಾಯೂನ್, ನಂತರ ಅಕ್ಬರ್, ಮತ್ತು ಜಹಾಂಗೀರ್, ಮತ್ತು ಶಹಜಹಾನ್, ಔರಂಗಜೇಬ್. ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಹಾನ್, ಔರಂಗಜೇಬ್ ಇವರ ಗೋರಿಗಳು. ಬಾಬರ್ನ ಗೋರಿ ಕಾಬೂಲಲ್ಲಿದೆ, ಕಾಬೂಲ್ ಆಫ್ಘಾನಿಸ್ತಾನ್ ನೆನಪಿರಲಿ. ಹುಮಾಯೂನ್ ಡೆಲ್ಲಿ, ಅಕ್ಬರ್ ಸಿಕಂದರಾಬಾದ್ ಉತ್ತರ ಪ್ರದೇಶ್, ಜಹಾಂಗೀರ್ ಲಾಹೋರ್ ಪಾಕಿಸ್ತಾನ್. ಆವಾಗ ಭಾರತದ ಒಳಗಿದ್ದಂತಹ ಲಾಹೋರ್ ಇವಾಗ ಪಾಕಿಸ್ತಾನಕ್ಕೆ ಸೇರಿರುವಂಥದ್ದು. ಶಹಜಹಾನ್ ಆಗ್ರಾ ಉತ್ತರ ಪ್ರದೇಶ್, ಔರಂಗಜೇಬ್ ಔರಂಗಾಬಾದ್. ನಾನು ನಿಮಗೊಂದು ಕ್ವಶನ್ ಕೇಳ್ತೀನಿ, ಹಂಗೆ ಕಮೆಂಟ್ ಮಾಡಿ. ಇಷ್ಟು ಜನರಲ್ಲಿ ಒಬ್ಬರನ್ನ ಹಲಂಗೀರ್ ಎಂಬ ಬಿರುದಿನಿಂದ ಕರೀತಾರೆ. ಆಲ್ರೆಡಿ ಕ್ವಶನ್ ಆಗಿದೆ. ಹಲಂಗೀರ್ ಏನಂತೇಳಿ, ಹಲಂಗೀರ್ ಹಲಂಗೀರ್ ಎಂಬ ಬಿರುದನ್ನು ಹೊಂದಿರುವಂತಹ ಕಿಂಗ್ ಯಾರು ಅಂತ, ಮೊಘಲರ ಕಿಂಗ್ ಯಾರು ಅಂತ ಕ್ವಶನ್ ಆಗಿದೆ ಆಲ್ರೆಡಿ. ಈ ಒಂದು ಟಾಪಿಕ್ ಮೇಲೆ ಯಾವ್ದಾದ್ರು ಕ್ವಶನ್ ಕೇಳಿದರೆ ನೋಡೋಣ. ಹಾಂ ನೋಡಿ, ಬಾಬರ್ನ ಸಮಾಧಿ ಡ್ಯಾಶ್ನಲ್ಲಿದೆ, ಆಲ್ರೆಡಿ ಕ್ವಶನ್ ಆಗಿದೆ. ಎಲ್ಲಿದೆ? ಕಾಬೂಲ್, ಲಾಹೋರ್, ದೆಹಲಿ, ಪೇಶಾವರ್. ನಾವು ಇವಾಗಿನ ಓದಿದ್ವಲ್ಲ, ಬಾಬರ್ನ ಸಮಾಧಿ ಎಲ್ಲಿದೆ? ಬಾಬರ್ನ ಸಮಾಧಿ ಆಫ್ಘಾನಿಸ್ತಾನದ ಕಾಬೂಲಲ್ಲಿದೆ. ಎಕ್ಸ್ಪ್ಲನೇಷನ್ ನೋಡೋಣ. ನೋಡಿ, ಇಲ್ಲಿ ಕೊಟ್ಟಿದ್ದೀನಿ. ಬಾಬರ್ನ ಸಮಾಧಿಯು ಭಾರತದಲ್ಲಿಲ್ಲ, ಆದರೆ ಅದನ್ನು ಆಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ನಲ್ಲಿ ಕಾಬೂಲ್ನಲ್ಲಿ ಭಾರತದ ಒಂದು ಬಾಬರ್ನ ಸಮಾಧಿ ಇರುವಂಥದ್ದು. ಜಹಾಂಗೀರ್ನ ಸಮಾಧಿ ಅದೇ ಸಮಯದ ಭಾರತದ ಭಾಗವಾಗಿದ್ದಂತಹ ಲಾಹೋರ್ನಲ್ಲಿ ಇರುವಂಥದ್ದು. ಹುಮಾಯೂನ ಸಮಾಧಿ ದೆಹಲಿಯಲ್ಲಿರುವಂಥದ್ದು. ಔರಂಗಜೇಬ್ನ ಸಮಾಧಿ ಎಲ್ಲಿದೆ? ಔರಂಗಜೇಬ್ನ ಸಮಾಧಿ ಔರಂಗಾಬಾದ್ನಲ್ಲಿರುವಂಥದ್ದನ್ನೆಲ್ಲ ನೋಡಿದ್ದೀವಿ. ಇದು ಇಂಪಾರ್ಟೆಂಟ್. ನಾನು ಹೇಳಿದ್ನಲ್ಲ ಆಲ್ರೆಡಿ ಕ್ವಶನ್ ಕೇಳಿದ್ರೆ ಅಂತ ನೆನ್ಪಿಟ್ಕೊಳ್ಳಿ. ಬಾಬರ್ನ ಸಮಾಧಿ ಎಲ್ಲಿದೆ? ಕಾಬೂಲಲ್ಲಿ ಇರುವಂಥದ್ದು. ನೆಕ್ಸ್ಟ್ ಟಾಪಿಕ್ ನೆಕ್ಸ್ಟ್ ಟಾಪಿಕ್ ನೋಡಿ, ತಾಮ್ರದ ಮಿಶ್ರಲೋಹಗಳು. ಏನೇನೆಲ್ಲ ಮಿಶ್ರಲೋಹಗಳ ಮೇಲೆ ಕ್ವಶನ್ ಕೇಳ್ತಾರೆ ಅಂದರೆ, ಇಲ್ಲಿ ಆಲ್ರೆಡಿ ಪದೇ ಪದೇ ಕೇಳುವಂಥದ್ದು ಕ್ವಶನ್ ಕಂಚಿನ ಮೇಲೆ ಕೇಳ್ತಾರೆ, ಕಂಚಿನ ಮೇಲೆ. ಆಮೇಲೆ ಹಿತ್ತಾಳೆ ಮೇಲೆ ಕೇಳ್ತಾರೆ. ಯಾವ ಮಿಶ್ರಣದಲ್ಲಿ ಈ ಒಂದು ಕಂಚು ಆಗುತ್ತೆ, ಹಿತ್ತಾಳೆ ಆಗುತ್ತೆ ಅಂತ. ಕಂಚಿನ ಯುಗಕ್ಕೆ ಸೇರಿದಂಥ ನಾಗರಿಕತೆ ನಮ್ಮ ಸಿಂಧು ನಾಗರಿಕತೆ, ಅಥವಾ ಚಾಲ್ಕೋಲಿಥಿಕ್ ಯುಗಕ್ಕೆ ಸೇರಿದಂಥದ್ದೇ ನಮ್ಮ ಸಿಂಧು ನಾಗರಿಕತೆ.
ನಾನಿಲ್ಲಿ ಕೇಳುವಂಥದ್ದು ನಿಮ್ಗೆ ಆಲ್ರೆಡಿ ಕ್ವಶನ್ ಆಗಿದೆ, ಜರ್ಮನ್ ಸಿಲ್ವರ್ ಕೂಡ ಕ್ವಶನ್ ಆಗಿದೆ, ಗನ್ ಮೆಟಲ್ ಕೂಡ ಕ್ವಶನ್ ಆಗಿದೆ. ಈ ಕ್ವಶನ್ ಆಗಿರೋದ್ರ ಮೇಲೆ ಮಾತ್ರ ನಾವು ಓದ್ತಾ ಇರುವಂಥದ್ದು. ಮುಂಬರುವಂತಹ ನಿಮಗೆ ಪಿ ಸಿ ಎಕ್ಸಾಮ್ ಇರ್ಬೋದು, P S I four nought exam ಇರ್ಬೋದು ಅಂಥದ್ದು ಈ ಥರ ಡಿಸ್ಕಷನ್ ಮಾಡೋದ್ರಿಂದ ನೀವು ಓದಿರುವಂಥದ್ದು ನೆನ್ಪಿಡ್ಕೊ, ಇಲ್ಲ ನಿಮಗೆ ಕ್ವಶನ್ ಮೈಂಡಲ್ಲಿ ಬರುತ್ತೋ ನಾನು ಇದು ಓದಿದ್ನಲ್ಲ ಇದೇನು ಇದೇನು ಅಂತ ಆ ಥರ ಯೂಸ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಿಮಗೆ ಒಂದು ಈ ಥರ ಡಿಸ್ಕಷನ್ ವೀಡಿಯೋನ ಮಾಡ್ತಾ ಇರುವಂಥದ್ದು. ಇಲ್ಲಿ ಕೇಳಿರುವಂಥ ಕ್ವಶನ್ನು ಕಂಚು ಆಗಿ ತಾಮ್ರವಾಗಿರ್ಬೋದು, ಹಿತ್ತಾಳೆಗೆ ಕೇಳಿರ್ತಾರೆ ಅಂತ. ನೆಕ್ಸ್ಟ್ ನೋಡಿ ಯಾವ ಥರ ಕ್ವಶನ್ ಕೇಳಿದರೆ, ಕಂಚು ಒಂದು ಮಿಶ್ರ ಲೋಹವಾಗಿರುವಂಥದ್ದು. ಕಂಚು ಯಾವುದರ ಒಂದು ಮಿಶ್ರ ಲೋಹವಾಗಿರೋದು ಅಂತ ಅದರಲ್ಲಿ ಕ್ವಶನ್ ಕೇಳಿದ್ದಾರೆ. ಕಂಚು ಅಂದರೆ ತಾಮ್ರ ಮತ್ತು ತವರನ, ತಾಮ್ರ ಬೆಳ್ಳಿನ, ತಾಮ್ರ ಮತ್ತು ಸತುವಿನ, ತಾಮ್ರ ಮತ್ತು ಸೀಸ. ನೀವು ಈ ಥರ ನೋಡಿದ್ದಾಗ ಆರಾಮಾಗಿ ಆನ್ಸರ್ ಮಾಡ್ಬೋದು ತಾಮ್ರ ಮತ್ತು ತವರ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಮತ್ತು ತವರ. ತಾಮ್ರ ಮತ್ತು ತವರದಲ್ಲಿ ಕಂಚು ಮಿಶ್ರಣವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಮತ್ತು ತವರ ಆಗಿರುವಂಥದ್ದು. ಅರ್ಥ ಆಯ್ತಲ್ಲ? ಆಲ್ರೆಡಿ ಕ್ವಶನ್ ಆಗಿದೆ, ವೆರಿ ವೆರಿ ಇಂಪಾರ್ಟೆಂಟ್ ತಿಳ್ಕೊಂಡಿರಿ. ನಾಳೆ ದಿನ ಈ ಕ್ವಶನ್ ಆಗ್ಬೋದು. ಹಿತ್ತಾಳೆ ಆಲ್ರೆಡಿ ಕೇಳಿದ್ದಾರೆ, ತಾಮ್ರ ಮತ್ತು ತ ಸತುವಿಂದ ಹಿತ್ತಾಳೆ ಆಗಿರುವಂಥದ್ದು. ಜರ್ಮನ್ ಸಿಲ್ವರ್ ನಿಕ್ಕಲ್ ಅನ್ನೋದು ಎಕ್ಸ್ಟ್ರಾ ಬರುತ್ತೆ. ಸಿ ನಿ silver, German silver nickel extra ಆಗುವಂಥದ್ದು. ಓಕೆನಾ? ನೋಡಿಲಿ, ತಾಮ್ರ ಮತ್ತು ತವರ ಆನ್ಸರ್ ಆಗಿದೆ. ಕಂಚು ಕಂಚು ಸಾಂಪ್ರದಾಯಿಕವಾಗಿ ತಾಮ್ರ ಮತ್ತು ತವರದಿಂದ ಕೂಡಿದ ಮಿಶ್ರ ಲೋಹವಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್. ನಾನು ಹೇಳಿದ್ನಲ್ಲ, ಕಂಚಿನ ಯುಗಕ್ಕೆ ಚಾಲ್ಕೊಲಿಥಿಕ್ ಯುಗಕ್ಕೆ ಯಾವುದು? ಸಿಂಧೂ ನಾಗರಿಕತೆ. ಅದು ಒಂದಿರಲಿ, ನೆನ್ಪಿಟ್ಕೊಂಡಿರಿ, ಅದು ಕ್ವಶನ್ ಆಗಿದೆ ಆಲ್ರೆಡಿ. ನೆಕ್ಸ್ಟ್ ಟಾಪಿಕ್ ತೀರ್ಥಂಕರರು. ಮೊದಲನೇ ತೀರ್ಥಂಕರು, ಸೆಕೆಂಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಮಹಾವೀರರ ಬಗ್ಗೆ ಕ್ವಶನ್ ಕೇಳ್ತಾನೆ ಇರ್ತಾರೆ, ವೆರಿ ವೆರಿ ಇಂಪಾರ್ಟೆಂಟ್. ನಾನಿಲ್ಲಿ ಚಿಹ್ನೆಗಳು ಯಾಕೆ ಹಾಕಿದ್ದೀನಿ ಅಂದರೆ ಇದ್ರ ಮೇಲೆ ಕ್ವಶನ್ ಆಲ್ರೆಡಿ ಒಂದ್ಸಲ ಎರಡು ಸಲ ಕೇಳಿದ್ದಾರೆ. ಆಮೇಲೆ ತೀರ್ಥಂಕರ ಮೇಲೆ ಕ್ವಶನ್ ಕೇಳಿದ್ದಾರೆ. ಮೊದಲನೇ ತೀರ್ಥಂಕ ಯಾರು? ಋಷಭನಾಥ. ಋಷಭನಾಥರವರ ಒಂದು ಚಿಹ್ನೆ ಯಾವುದಂದ್ರೆ ಗೂಳಿ. ಇದನ್ನ ಹೆಂಗೆ ಕೇಳ್ತಾರೆ ಗೊತ್ತಾ? ಮ್ಯಾಚ್ the following ಒಂದಿಸಿ ಬರೀರಿ ಕೇಳ್ತಾರೆ. ಈ ಥರ ಒಂದು ಎರಡು ಮೂರು ನಾಲ್ಕು ಥರ ಕೊಡ್ತಾರೆ, ಈ ಒಂದು ಚಿಹ್ನೆಗಳನ್ನ ಕೊಡ್ತಾರೆ, ಮ್ಯಾಚ್ ಮಾಡಬೇಕಾಗುತ್ತೆ. ಏನಂತ? ನೇಮಿನಾಥರ ನೇಮಿನಾಥರವರ ಚಿಹ್ನೆ ಶಂಖ ಆಗಿರೋದು ನಮಗೆ ಗೊತ್ತಿರಬೇಕು. ನಾನು ನೋಡಿರೋ ಥರ ಶು ಋಷಭನಾಥರ ಗೂಳಿ ಕೇಳ್ತಾರೆ, ಪಾರ್ಶ್ವನಾಥ ಹಾವು ಕೇಳ್ತಾರೆ, ಮಹಾವೀರ ಸಿಂಹ ಕೇಳ್ತಾರೆ. ನಿಮ್ಗೆ ನೆನಪಿರೋ ಹಾಗೆ ಮೂರು ಸಾವಿರ ಚಿಲ್ಲರೆ ಪಿ ಸಿ ಬರೆದಿರೋರಿಗೆ ಗೊತ್ತಿರುತ್ತೆ. ಲಾಸ್ಟ್ ಟೂ ಇಯರ್ಸ್ ಬ್ಯಾಕು ಏನಂತ ಕೇಳಿದ್ರು ಅಂದರೆ, ಗೌತಮ ಬುದ್ಧ ಬುದ್ಧ ಅಂದರೆ ಬೌದ್ಧ ಧರ್ಮದ ಸ್ಥಾಪಕ ಅಂತ ಕೊಟ್ಟಿದ್ರು. ಇನ್ನೊಂದು ಜೈನ ಧರ್ಮದ ಸ್ಥಾಪಕ ಮಹಾವೀರ ಅಂತ ಕೊಟ್ಟಿದ್ರು. ಈ ಕೆಳಗಿನ ಯಾವುದು ಸರಿ ಯಾವುದು ತಪ್ಪು ಅಂತ. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಹುಡುಗರು ಎ ಮತ್ತು ಬಿ ಎರಡೂ ಸರಿ ಅಂತ ಹಾಕಿರ್ತಾರೆ, ರಾಂಗ್ ಆಗುತ್ತೆ. ಯಾಕೆಂದರೆ ಮಹಾವೀರನು ಜೈನ ಧರ್ಮದ ಸ್ಥಾಪಕ ಅಂತ ಎಲ್ಲೂ ಹೇಳಿಲ್ಲ. ಅವರು ಇಪ್ಪತ್ನಾಲ್ಕನೇ ತೀರ್ಥಂಕ ಮಾತ್ರ. ಮೊದಲನೇ ತೀರ್ಥಂಕನಾಗಿರುವಂತಹ ಋಷಭನಾಥರವರು ಜೈನ ಧರ್ಮದ ಸ್ಥಾಪಕ ಎಂದು ಉಲ್ಲೇಖಗಳಿವೆ. ಎಲ್ಲೂ ಕೂಡ ಅವ್ರನ್ನೂ ಹೇಳಿಲ್ಲ, ಬಟ್ ಉಲ್ಲೇಖಗಳಿವೆ. ಆದ್ರಿಂದ ಎ ಸರಿಯಾಗುತ್ತೆ, ಬಿ ತಪ್ಪಾಗುತ್ತೆ ಅನ್ನೋ ಆನ್ಸರ್ ಹಾಕಿ ಬರಬೇಕಾಗಿತ್ತು. ಎಷ್ಟೋ ಹುಡುಗರು ತಪ್ಪು ಮಾಡಿ ಬಂದಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ತೀರ್ಥಂಕರ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ, ವೆರಿ ವೆರಿ ಇಂಪಾರ್ಟೆಂಟ್, ನೀವು ಓದ್ಕೊಂಡಿರಿ. ಏನು ಕೇಳಿದ್ದಾರೆ ನೋಡಿ, ಮೊದಲನೇ ಒಬ್ಬ ತೀರ್ಥಂಕ ಯಾರು ಅಂತ ಕೇಳಿದ್ದಾರೆ ಇಲ್ಲಿ. ಋಷಭನಾಥ. ಋಷಭನಾಥರವರು ಮೊದಲನೇ ತೀರ್ಥಂಕರಾಗಿರುತ್ತಾರೆ. ನೇಮಿನಾಥ, ಅರಿಸ್ತ ನೇಮಿ, ನೇಮಿನಾಥರವರು ಇಪ್ಪತ್ತೆರಡನೇ ತೀರ್ಥಂಕರವರು, ಪಾರ್ಶ್ವನಾಥ ಇಪ್ಪತ್ತ್ಮೂರು, ಅಜಿತನಾಥ ಎರಡನೇ ತೀರ್ಥಂಕರವರು, ಋಷಭನಾಥ ಒಂದನೇ ತೀರ್ಥಂಕರವರು ಆಗಿರುತ್ತಾರೆ. ಅರ್ಥ ಆಗ್ತಿದೆಯಾ? ಇಲ್ಲಿ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಈಗ ಪಾರ್ಶ್ವನಾಥವ್ರದ್ದು ಚಿಹ್ನೆ ಯಾವುದು? ಹಾವು, ಆಯಿತಾ? ಹಾಗೆ ಋಷಭನಾಥವ್ರದ್ದು ಚಿಹ್ನೆ ಯಾವುದು? ಗೂಳಿ. ನೇಮಿನಾಥವ್ರದ್ದು ಶಂಖ. ಈ ಥರ ನೀವು ನೆನ್ಪಿಟ್ಕೋಬೇಕು. ಮಹಾವೀರರವರು ಆರನೇ ಶತಮಾನಕ್ಕೆ ಸೇರಿದವರು ಅನ್ನೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಏನು ಯಾರು? ಬುದ್ಧರವರು ಆರನೇ ಒಂದು ಒಂದು ಶತಮಾನಕ್ಕೆ ಸೇರಿದವರು ಕೂಡ ಅವರು ಕೂಡ ಆಗಿರ್ತಾರೆ. ಇವರಿಬ್ಬರು ಕೂಡ ಒಂದನೇ ಒಂದೇ ಶತಮಾನದಲ್ಲಿದ್ದಂಥವರು, ಅಣ್ಣ ತಮ್ಮ ಥರ. ಆದರೆ ಇಬ್ಬರು ಒಬ್ಬರನ್ನೊಬ್ಬರು ಮಾತಾಡಿಸಿಲ್ಲ, ಸರಿನಾ? ಇಬ್ಬರು ಕೂಡ ಒಳ್ಳೆ ವ್ಯಕ್ತಿಗಳಾಗಿ ನಮಗೆ ಹಲವಾರು ರೀತಿಯಾದಂತಹ ಒಂದು ಮಾರ್ಗದರ್ಶನವನ್ನು ನೀಡಿ ಹೋಗಿದ್ದಾರೆ. ಈ ಥರ ಡಿಸ್ಕಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂತ ಹೇಳ್ತಾ ಇವತ್ತಿನ ಎಲ್ಲ ರೀತಿಯಾದಂಥ ಟಾಪಿಕ್ ವೈಸ್ ಡಿಸ್ಕಷನ್ ನಿಮಗೆ ಯೂಸ್ ಆಗುತ್ತೆ. ಇದೇ ಥರ ಅಂದರೆ ಡಿಫ್ರೆಂಟ್ ಒಂದು ಸ್ವಲ್ಪ ಗ್ಯಾಪ್ ಆಯ್ತಲ್ಲ, ಅದಕ್ಕೋಸ್ಕರ ಇನ್ಮೇಲೆ ವೀಡಿಯೋ ಮಾಡ್ತಾ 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 ಇನ್ನೂ ಒಳ್ಳೊಳ್ಳೆ ರೀತಿಯ ಟಾಪಿಕ್ ಬರುತ್ತೆ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you all.